ಉಡುಪಿಯ ಮಹಾಲಕ್ಷ್ಮಿ ಕೋಆಪರೇಟಿವ್ ಸೊಸೈಟಿಯ ಅವ್ಯವಹಾರ ಆರೋಪಕ್ಕೆ ಸಂಬಂಧಪಟ್ಟಂತೆ ಎರಡು ಕಡೆಯವರು ಕರಂಬಳ್ಳಿ ವೆಂಕಟರಮಣ ದೇವಸ್ಥಾನಕ್ಕೆ ಆಗಮಿಸಿದ್ದಾರೆ. ಈ ಹಿಂದೆ ಅಲ್ಲಿ ಆಣೆ ಪ್ರಮಾಣದ ಕುರಿತು ಮಾತಾಗಿತ್ತು. ಆದರೆ ಸ್ವಾಮೀಜಿಗಳು ಹಾಗೂ ಮೊಗವೀರ ಸಂಘಟನೆಯ ಮುಖಂಡರ ಮಾತಿನಂತೆ ಆಣೆ ಪ್ರಮಾಣಗಳಿಂದ ಹಿಂದೆ ಸರಿದಿವೆ ಇತ್ತಂಡಗಳು. ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ ಸಿಬ್ಬಂದಿಗಳು ಹಾಜರಾಗಿದ್ದರು. ಮೋಸಕ್ಕೊಳಗಾದವರ ಜೊತೆ ಮಾಜಿ ಶಾಸಕ ರಘುಪತಿ ಭಟ್ ಆಗಮಿಸಿದ್ರು. ನಾವು ಬ್ಯಾಂಕ್ ಹೇಳುವಷ್ಟು ಹಣ ಪಡೆದಿಲ್ಲ ಎಂದಿದ್ದಾರೆ ಸಂತ್ರಸ್ತರು. ಆಧಾರ ರಹಿತ ಆರೋಪದಿಂದ ಬ್ಯಾಂಕಿನ ಘನತೆಗೆ ಧಕ್ಕೆ ಆಗಿದೆ ಎಂದು ಬ್ಯಾಂಕ್ ಜಿಎಂ ಹೇಳಿದ್ದಾರೆ. ಆಣೆ ಪ್ರಮಾಣ ಮಾಡದೆ ವಿಶೇಷ ಪ್ರಾರ್ಥನೆ ಪೂಜೆ ಸಲ್ಲಿಸಿದ್ದಾರೆ ಬ್ಯಾಂಕ್ ಸಿಬ್ಬಂದಿಗಳು. ಕಾನೂನಾತ್ಮಕವಾಗಿ ಈ ಬಗ್ಗೆ ಹೋರಾಟ ಮಾಡುವುದಾಗಿ ನಿರ್ಧರಿಸಲಾಗಿದೆ. Mahalakshmi cooperative bank MD Sharath Kumar ಹೇಳಿಕೆಯನ್ನು ನೀಡಿದ್ದಾರೆ. malpe ಬ್ರಾಂಚ್ನಲ್ಲಿ ಕೋಟಿ ಕೋಟಿ ಅವ್ಯವಹಾರ ಎಂಬುದು ಸುಳ್ಳು ಆರೋಪ. ದಾಖಲೆ ಪತ್ರ ಇಲ್ಲದ ಆರೋಪದಿಂದ ಬ್ಯಾಂಕ್ ಸಿಬ್ಬಂದಿಗಳಿಗೆ ಧಕ್ಕೆಯಾಗಿದೆ. ಪ್ರಕರಣದಲ್ಲಿ ಬ್ಯಾಂಕ್ ಅನ್ನ ಸಮಸ್ಯೆಗೀಡು ಮಾಡಲಾಗ್ತಾ ಇದೆ. ಆರೋಪಗಳೆಲ್ಲ ಸತ್ಯಕ್ಕೆ ದೂರವಾದದ್ದು. ದೇವರ ಸನ್ನಿಧಿಯಲ್ಲಿ ನ್ಯಾಯಕ್ಕಾಗಿ ನಾವು ಪ್ರಾರ್ಥನೆ ಮಾಡಿದ್ದೇವೆ ಎಂದು ಹೇಳಿದರು.
2 ಲಕ್ಷ ಬಡ್ಡಿ ಸಮೇತ ವಸೂಲಿ ಆಗ್ತಾ ಇದೆ. ಮತ್ತೆ ಅವರು ಸೈನೇ ಹಾಕೊಳ್ಳಿಲ್ಲ, 36 ಜನ ಸೈನ್ ಹಾಕಲಿಲ್ಲ, ಅವರಿದ್ದಾರೆ. ಮತ್ತೆ 20 ತುಂಬ ಜನ, ಒಂದು 13 ಜನ ಇವರೆಲ್ಲ ನೋಡಿ, ಅವರು ಬೋಟಿಗೆ ಲೋನು ಅಂತ ಹೇಳ್ಕೊಂಡು ಬೋಟನ್ನು ತೋರಿಸಿ ಸೈನ್ ತಕೊಂಡು ಈಗ ಅವರಲ್ಲಿ 1 ರೂಪಾಯಿ ಸಿಕ್ಕಿಲ್ಲ, 1 ರೂಪಾಯಿ ಸಿಕ್ಕದೆ ಅವರು ಅದನ್ನು ನಾವು ಅದು ಪ್ರಮಾಣ ಮಾಡ್ತೇವೆ ಅಂತ ಅವ್ರು ಹೇಳಿದ್ದಾರೆ. 1 ರೂಪಾಯಿ ಸಿಕ್ಕಿಲ್ಲ, ಈಗ 3 ಲಕ್ಷ ಆಗ್ತಾ ಇದೆ. ಇನ್ನು ಕೆಲವರಿಗೆ 40,000, 20,000, 70,000, 80 ಎಷ್ಟೆಷ್ಟು ನಾವು ಬರ್ತೇವೆ. ಒಬ್ಬರ ಹತ್ರ ಹೇಳಿದೆ, ಒಬ್ಬ ಇದು ವೆಂಕಟರಮಣ ಮುಖ್ಯ ಪ್ರಾಣ ಒಂದು ಸಾಧಾರಣ ಅಲ್ಲ, ಬೆಳೆಯುವ ಮುಖ್ಯ ಪ್ರಾಣ. ನಾವು ಇದರಲ್ಲಿ ಸುಳ್ಳು ಹೇಳಿತಾ ಇರಲಿಲ್ಲ, ಯಾಕಂದ್ರೆ ಅದರದ್ದು ಶಕ್ತಿ ನನಗೆ ಗೊತ್ತಿದೆ. ನೀವು 1 ರೂಪಾಯಿ ಹೆಚ್ಚು ಕಮ್ಮಿ ಹಾಕಬೇಡಿ, ಹಾಕಿ ಇಲ್ಲಿ ಇಡೋಣ ಅಂತ ಹೇಳಿದೆ ಅಷ್ಟೇ. ಮತ್ತೆ ನಾನು ಈ ದೇವಸ್ಥಾನದ ಆಡಳಿತ ಮುಖ್ಯಸ್ಥನಾಗಿ ಆಣೆ ಪ್ರಮಾಣಕ್ಕೆ ಹೋಗುವನಲ್ಲ. ಅವರು ಈಗ
ಇಟ್ಕೊಂಡು ದೇವಸ್ಥಾನವನ್ನು ಮ್ಯಾನೇಜಿಂಗ್ ಟ್ರಸ್ಟಿ ಆಗಿರುವ ಕಾರಣ ನೀವು ಅವರ ಪರವಾಗಿ ಹಿಂದೆ ಇಲ್ಲಿ ಕಾಸು ಮಾತ್ರ ತಕೊಳ್ಳೋದು. ಇವ ಶ್ರೀನಿವಾಸ ಕಾಸು ಬೇಡ, ಶ್ರೀನಿವಾಸ ಇವನಿಗೆ ಕಾಸು ಕೊಡುವಂಥದ್ದು. ಆದರೆ ಇಲ್ಲಿ ನಮ್ಮ ಕಂಬಳ ಆಂಜನೇಯ ಆಗಲಿ ಅವರಾಗಲಿ ಇಲ್ಲಿ ಆಣೆ ಭಾಷೆ ಒಂದು ಆ ಗ್ರಾಮ ಚಾವಡಿಯಲ್ಲಿ ಪ್ರಾರ್ಥನೆ ಮಾತ್ರ ಮಾಡಿಕೊಡ್ಬೇಕು ದೇವರೇ.
ನಾವು ಪ್ರಾರ್ಥನೆ ಮಾಡ್ಲಿಕ್ಕೆ ಬಂದಿದ್ದು.
ಕಾನೂನು ಮುಖಾಂತರ ನಮಗೆ ಆಗುವಂಥದ್ದು ನ್ಯಾಯ. ಆದರೆ ಪ್ರಾರ್ಥನೆ ಮಾಡಿಕೊಳ್ಳುವ ಸಿಬ್ಬಂದಿ ವರ್ಗದ ನಾವು ಜೀವನವನ್ನು ಮಾಡುವ ಒಳ್ಳೆಯ ರೀತಿಯಲ್ಲಿ ಮಿತ್ರ ಬಾಂಧವ್ಯದಲ್ಲಿ ಒಳ್ಳೆಯ ರೀತಿಯಲ್ಲಿ ಇರುವ ಅನ್ನುವಂಥ ಒಂದು ಭಾವನೆಯನ್ನು ಇಟ್ಕೊಳ್ಳಿ. ಎಲ್ಲರೂ ಸಹ ಎಲ್ಲರೂ ಅದನ್ನು ಒಪ್ಪಿಕೊಂಡಲ್ಲ, ಹಾಗೆ ಎಲ್ಲ ರೀತಿಯಲ್ಲಿ ನಾವು ಒಟ್ಟಿ ಚೆನ್ನಾಗಿರುವಂತ.
ಒಂದು ವಿಷಯ.
ಹಾ ಹಾ.
ಇಲ್ಲಿ ಏನು ದೇವರ ಹತ್ರ ಪ್ರಾರ್ಥನೆ ಮಾಡಿದ್ದೀರಿ ಮತ್ತೆ ಏನಾಗಿದೆ ಅಂತ ಒಂದೆರಡು ನಿಮಿಷದಲ್ಲಿ ಹೇಳಿ ಸರ್.
ಅಂದರೆ ಉಡುಪಿಯಲ್ಲಿ 46 ವರ್ಷಗಳ ಹಿಂದೆ ಪ್ರಾರಂಭಗೊಂಡಂತಹ ನಮ್ಮ ಬ್ಯಾಂಕಿನ ಪ್ರತಿಷ್ಠಿತ ಕರಾವಳಿಯ ಒಂದು ಪ್ರತಿಷ್ಠಿತ ಸಹಕಾರಿ ಬ್ಯಾಂಕ್.
ಅಲ್ಲ. ಹ್ಮ್.
ಅಂತಹ ಬ್ಯಾಂಕಿನ malpe ಶಾಖೆಯಲ್ಲಿ ಕೋಟಿ ಕೋಟಿ ಅವ್ಯವಹಾರ ಆಗಿದೆ ಅನ್ನುವ ಸುಳ್ಳು ಸುದ್ದಿಯನ್ನ, ಯಾವುದೇ ಒಂದು ದಾಖಲೆ ಪತ್ರ ಇಲ್ಲದೆ ಸುಳ್ಳು ಸುದ್ದಿಯನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಟ್ಟು ಬ್ಯಾಂಕಿನ ಹೆಸರಿಗೆ ಅಥವಾ ಬ್ಯಾಂಕಿನ ಸಿಬ್ಬಂದಿಗಳು, ನೂರಾರು ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ. ಏನಾದರೂ ನಾಳೆ ಹೆಚ್ಚು ಕಡಿಮೆ ಆದರೆ ಎಲ್ಲಾ ಸಿಬ್ಬಂದಿಗಳ ಸಂಸಾರ ಬೀದಿ ಪಾಲಾಗ್ತದೆ. ಅಲ್ಲದೆ ಸಾವಿರಾರು ಕೋಟಿ ನಾವು ಆ ವ್ಯವಹಾರವನ್ನು ಮಾಡ್ತಾ ಇದ್ದೇವೆ. ಅಂತಹ ಗ್ರಾಹಕರಿಗೆ ಒಂದು ಸಣ್ಣ ಹೇಳಿಕೆ, ಈ ತಪ್ಪು ಮಾಹಿತಿಯಿಂದಾಗಿ ಗ್ರಾಹಕರ ಮನದಲ್ಲಿ ಬೇರೆನೇ ಅಭಿಪ್ರಾಯ ಮೂಡ್ತದೆ. ಅಂತಹ ಬ್ಯಾಂಕನ್ನ ಒಂದು ಸಮಸ್ಯೆಗೆ ಈಡು ಮಾಡುವಂತಹ ಒಂದು.
ಈಗಲೇ ನಾನು ಹೇಳಿದೆ, ಕಾನೂನಿಗೆ ಬೇಕಾದವರಿಗೆ ಹಣದ ವ್ಯವಸ್ಥೆ ಇಲ್ಲ. ಅದಕ್ಕೆ ಇಲ್ಲದ್ರೆ ಎಕ್ಸ್ಪಾರ್ಟಿ, ಈಗ ನೋಡಿ ಅವ್ರು ಹೇಳಿದ್ರು, ಈಗ ಕಾನೂನು ರೀತಿಯಲ್ಲಿ ನಾವು ಎಲ್ಲ ಮಾಡಿ ಎಕ್ಸ್ಪಾರ್ಟಿ ಡಿಸಿಷನ್ ಆಗಿದೆ. ಬೆಂಗಳೂರು ಮಹಾಮಂಡಲದಲ್ಲಿ ಕರೀತಾರೆ, ಒಂದು ದಿವಸ ನೋಟಿಸ್ ಕೊಡ್ತಾರೆ, ಒಂದೇ ದಿವಸದಲ್ಲಿ ಡಿಕ್ಲೇರ್ ಮಾಡ್ತಾರೆ, 2-3 ಹಿಯರಿಂಗು ಆಗಲ್ಲ. ಇವ್ರಿಗೆ ಹೋಗ್ಲಿಕ್ಕೆ ಬ್ಯಾಂಕ್ ಅಲ್ಲಿ ಹೋಗ್ಲಿಕ್ಕೆ ಕನಿಷ್ಠ 2,000 3,000 ಬಸ್ಸಿಗೆ ಬೇಕಲ್ಲ. ಇವ್ರು ಹೋಗ್ಲಿ ಏನಾಗುದಿಲ್ಲ, ನಾವು ತಕೊಳ್ಳಿಲ್ಲಲ್ಲ ಅಂತ. ಹಾಗೆಲ್ಲ ಎಕ್ಸ್ಪಾರ್ಟಿಯಾಗಿ ಇವರಿಗೆ ಮನೆ ಜಪ್ತಿಗೆ ಬರ್ತಾರೆ.
ಇನ್ನು ಈ ವಿಚಾರವಾಗಿ ಬ್ಯಾಂಕ್ ಅಧ್ಯಕ್ಷ ಶಾಸಕ ಯಶ್ಪಾಲ್ ಸುವರ್ಣ ಹೇಳಿಕೆಯನ್ನು ನೀಡಿದ್ದಾರೆ.
ಸಮಾಜದ ಗಣ್ಯರಲ್ಲಿ.
ಆರ್ಬಿಐ ಚೌಕಟ್ಟು ಮೂಲಕ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ ಕೆಲಸ ಮಾಡ್ತಾ ಇದೆ. ಆರ್ಬಿಐ ನಿಯಮ ಪ್ರಕಾರ ಬ್ಯಾಂಕ್ನಲ್ಲಿ ಆರ್ಥಿಕ ಶಿಸ್ತು ಇದೆ. ಯಾವುದೇ ತನಿಖೆಗೆ ಬ್ಯಾಂಕ್ ಮತ್ತು ನಾವು ಸಿದ್ಧರಿದ್ದೇವೆ. ಮಾಜಿ ಶಾಸಕರು ನಮ್ಮ ಗ್ರಾಹಕರು ಆಧಾರ ಇಲ್ಲದ ಆರೋಪ ಮಾಡೋದು ತಪ್ಪು. ನಮ್ಮ ಸದಸ್ಯರಾಗಿ ಪತ್ರ ಬರೆದು ಮಹಾಸಭೆಯಲ್ಲಿ ಮಾತಾಡಬಹುದಿತ್ತು. ಆಧಾರ ರಹಿತ ಹೇಳಿಕೆ ನೀಡಿದ್ದಾರೆ. ರಘುಪತಿ ಭಟ್ಟಿಗೆ ನೋಟಿಸ್ ಕೊಟ್ಟಿದ್ದೇವೆ ಎಂದು ಯಶ್ಪಾಲ್ ಸುವರ್ಣ ಹೇಳಿದ್ರು. ವಾರದೊಳಗೆ ಸ್ಪಷ್ಟನೆ ನೀಡಬೇಕು, ಇಲ್ಲದಿದ್ದರೆ ಸದಸ್ಯತನ ರದ್ದು ಮಾಡ್ತೇವೆ. ವಿಚಾರಣೆ ಮಾಡಲು ರಘುಪತಿ ಭಟ್ಟಿಗೆ ಯಾವ ಜವಾಬ್ದಾರಿ ಇದೆ ಅಂತ ಪ್ರಶ್ನಿಸಿದ್ರು. 3.5 ವರ್ಷದ ಹಿಂದೆ ಹಣ ಎಲ್ಲರ ಅಕೌಂಟ್ಗೆ ಜಮಾ ಆಗಿದೆ. ಸಾಲಗಾರರು ಶೇರ್ ಪಡೆದುಕೊಂಡು ಡಿವಿಡೆಂಡ್ ವಿತ್ಡ್ರಾ ಮಾಡಿದ್ದಾರೆ. ರಘುಪತಿ ಭಟ್ ನಮ್ಮ ಬ್ಯಾಂಕ್ನ ಸಾಲಗಾರರ ನ್ಯಾಯಾಧೀಶರಲ್ಲ ಅಂತ ಯಶ್ಪಾಲ್ ಸುವರ್ಣ ಹೇಳಿದ್ರು.
Is approved by the RBI. ಇವತ್ತು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಯಾವ ಸಾಫ್ಟ್ವೇರ್ CH ಅವರು ಅಲ್ಲಿ ಅಳವಡಿಸಿದಾರೆ, ಸೇಮ್ ಸಾಫ್ಟ್ವೇರ್ ಅನ್ನು ನಮ್ಮ ಬ್ಯಾಂಕಲ್ಲಿ ಅಳವಡಿಸಿದೆ. ನಮ್ಮಲ್ಲಿ ಇವತ್ತು ನೀವು ಅಕೌಂಟ್ ಮಾಡಿದ್ರೆ ನಿಮಗೆ SMS ಬರ್ತದೆ, ಕ್ರೆಡಿಟ್ ಡೆಬಿಟ್ ಆದ್ರೆ, ಮತ್ತೆ ನಿಮಗೆ ಸಿಬಿಲ್ಗೆ ಎಫೆಕ್ಟ್ ಆಗ್ತದೆ. ನ್ಯಾಷನಲ್ ಬ್ಯಾಂಕ್ ಅಲ್ಲಿ ಇರುವಂತ ಎಲ್ಲ ವ್ಯವಸ್ಥೆಗಳು ನಮ್ಮಲ್ಲಿ ಉಂಟು. ಅದೇ ಸಿಬಿಲ್ ಎಫೆಕ್ಟ್ ಆದ್ರೆ, ನಿಮ್ಮ ಲೋನ್ ತಗೊಂಡು ಡಿಫಾಲ್ಟ್ ಆದ್ರೆ it will affect the CIBIL ಅಂತೇಳಿ ಜನರಿಗೆ ಗೊತ್ತುಂಟು. ಅದು ನ್ಯಾಷನಲೈಸ್ ಬ್ಯಾಂಕಲ್ಲಿ ಮಾತ್ರ, ಯಾವುದೇ ಕೋಆಪರೇಟಿವ್ ಸೊಸೈಟಿಯಲ್ಲಿ ಇಲ್ಲ. ಅದರಿಂದಾಗಿ ಮಾಜಿ ಶಾಸಕರು ಮಾಡಿದ ಅಪವಾದಕ್ಕೆ ನಾವು ಈಗಾಗಲೇ ಬ್ಯಾಂಕಿನ ಆಡಳಿತ ಮಂಡಳಿಯ ಒಂದು ನಿರ್ಧಾರಗಳನ್ನು ಕೈಗೊಂಡು ಅವರಿಗೆ ನೋಟಿಸ್ ಅನ್ನು ಕೊಟ್ಟಿದೆ. ಸಿಬ್ಬಂದಿಗಳು ನೀವು ಈ ರೀತಿಯ ಹೇಳಿಕೆ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ malpe ಶಾಖೆಯಲ್ಲಿ ಅಕ್ರಮ ಆಗಿದೆ, ಅವ್ಯವಹಾರ ಆಗಿದೆ ಹೇಳಿಕೆ ಬಗ್ಗೆ ನೀವು ಹೇಳಿದ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದ ವ್ಯಕ್ತಿ ನೀವು ಹೇಳಿದ್ದು ತಪ್ಪು, ನಮಗೆ ಬೇಸರ ಆಗಿದೆ, ನೀವು ಈ ಬಗ್ಗೆ ಪ್ರಮಾಣ ಮಾಡಬೇಕಂತ ಹೇಳಿದಾಗ ಇವರು ಅದಕ್ಕೆ ಅವರಿಗೆ ಪತ್ರದ ಮೂಲಕ ತಿಳಿಸಿದ್ದಾರೆ, ಅವರು ಒಪ್ಪಿದ್ದಾರೆ. ಆದ್ರೆ ಅದನ್ನು ತಿರುಚುವಂತ ಕೆಲಸ ಮೊನ್ನೆಯ ದಿನ ಆಗಿದೆ. ಯಾಕೆಂದ್ರೆ ಇವರು ಪ್ರಶ್ನೆ ಕೇಳಿದ್ದು ಮಾಜಿ ಶಾಸಕರಿಗೆ, ಇವರು ಯಾರು ಮಾಜಿ ಶಾಸಕರಿಗೆ ಹೇಳ್ತಿದ್ದಾರೆ, ನಂಗೆ ಯಾರೋ ಬಂದು ಮನವಿ ಕೊಂಡ್ರ, Raghupathi Bhat is not authentic person to enquiry. ಅವರು ಒಂದು ವೇಳೆ ಜವಾಬ್ದಾರಿ ಸಾಮಾಜಿಕ ಕಳಕಳಿ ಇದ್ದ ವ್ಯಕ್ತಿ ಆಗಿದ್ರೆ ಅವ್ರು ನೇರವಾಗಿ ಬ್ಯಾಂಕಿಗೆ MDಗೆ ಅಥವಾ ನಮ್ಮ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ಗೆ ಕಾಲ್ ಮಾಡಿ ಈ ರೀತಿಯ ಅಪವಾದಗಳು ಬರ್ತುಂಟು ಏನಂತ ಕೇಳಬೇಕಿತ್ತು, ದಾಖಲೆಗಳನ್ನು ಪಡ್ಕೊಳ್ಬೇಕಿತ್ತು. ಇನ್ ಕೇಸ್ ದಾಖಲೆಗಳನ್ನು ಪಡ್ಕೊಂಡು ಅದ್ರಲ್ಲಿ ಇದ್ದಿದ್ರೆ ನಾವು ಹೇಳಿದಲ್ಲ ಯಾವುದೇ ತನಿಖೆಗೆ ನಾವು ಸ್ವಾಗತ ಅಂತ. ಅದು ಕೂಡ 3.5 ವರ್ಷ ಆದ ಹಿಂದೆ ಆದ ಘಟನೆ. ಯಾರು ಲೋನ್ ತಗೊಂಡು ಅವ್ರು ಈಗ ಹೇಳ್ತಾರೆ ನನಗೆ ಯಾರ ಮೀಡಿಯೇಟರ್ ಬಂದು ಕೊಟ್ಟರು, ಯಾರ ಮನೆಗೆ ಬಂದು ಕೊಟ್ಟರು ಅಂತ. ಅವರ ಅಕೌಂಟಿಗೆ ಜಮಾ ಆಗಿದೆ 2 ಲಕ್ಷ ವಿಡ್ರಾ ಆಗಿದೆ. ಪ್ಲಸ್ ಜಮಾ ಮಾತ್ರ ಅಲ್ಲ, ಅವರಿಗೆ 5% ಅದರ ಶೇರ್ ಕಟ್ ಮಾಡ್ತೇವೆ. ಶೇರ್ ಸರ್ಟಿಫಿಕೇಟ್ ಹೋಗಿದೆ. 2 ವರ್ಷದಲ್ಲಿ ಇಯರ್ ಎಂಡಿಗೆ ಅವರಿಗೆ 15% ಡಿವಿಡೆಂಡ್ ಅವರ ಬ್ಯಾಂಕಿಗೆ ಕ್ರೆಡಿಟ್ ಆಗಿದೆ.
ಇವತ್ತು ನಮ್ಮನ್ನ ಸಂತ್ರಸ್ತರನ್ನ ಮತ್ತೆ ಎಲ್ಲರನ್ನು ಕೂಡ ನಮ್ಮ ಜೊತೆಗೆ ಸೇರಿದಂತ ಎಲ್ಲ ಮಾಜಿ ಶಾಸಕರನ್ನ ಇವರನ್ನ ಎಲ್ಲರನ್ನು ಕೂಡ ಆಣೆ ಪ್ರಮಾಣಕ್ಕೆ ಅಂತ ಬರ್ಲಿಕ್ಕೆ ಹೇಳಿ ಆಣೆ ಪ್ರಮಾಣ ಮಾಡದೆ ಬರೀ ಪೂಜೆ ಒಂದು ಮಾಡಿ ಅವ್ರೀಗ ಹೋಗಿದ್ದಾರೆ ಈಗ ಬ್ಯಾಂಕಿನವರು. ಆ ಸಮಯದಲ್ಲಿ ಅವರಿಗೆ ಲೋನ್ ಆಗುವಾಗ ಇದ್ದಂತ ಬ್ಯಾಂಕ್ ಸಿಬ್ಬಂದಿಗಳು ಯಾರಿದ್ದಾರೆ ಅವ್ರು ದೇವಸ್ಥಾನದ ಒಳಗೆ ಬರಲಿಲ್ಲ. ಇವತ್ತು ಅವರೆಲ್ಲ ದೇವಸ್ಥಾನದ ಹೊರಗೆ ಇದ್ದಾರೆ, ದೇವಸ್ಥಾನದ ಒಳಗೆ ಬರಲಿಲ್ಲ ಅವರು. ಮತ್ತೆ ಈಗ ನನ್ನ ಬಗ್ಗೆ ಈಗಲೇ ನಮ್ಮ ದಕ್ಷಿಣಕನ್ನಡ ಮಹಾಜನ ಮೊಗವೀರ ಮಹಾಜನ ಸಂಘಕ್ಕೆ ನೋಟಿಸ್ ಎಲ್ಲ ಕೊಟ್ಟಿದ್ದಾರೆ.